ಬೇಲೂರು ತಾಲೂಕಿನ ಮೊಗಸಾವರ ಗ್ರಾಮಕ್ಕೆ ಮೂವತ್ತೆರಡು ಕಾಡಾನೆಗಳ ಗುಂಪು ನುಗ್ಗಿ ಸುಮಾರು ಹತ್ತು ಎಕರೆ ಕಾಫಿ, ಬಾಳೆ, ಏಲಕ್ಕಿ, ಮೆಣಸು ಸೇರಿದಂತೆ ಬೆಳೆಗಳನ್ನು ಸಂಪೂರ್ಣ ನಾಶ ಮಾಡಿದೆ. ರಾತ್ರಿ ಇಡೀ ಜನರು ಜಾಗರಣೆಯಲ್ಲಿ ಕಳೆದು ಭಯದ ವಾತಾವರಣ ನಿರ್ಮಾಣವಾಗಿದೆ. ಹಲವು ವರ್ಷಗಳ ಮನವಿಗೂ ಶಾಶ್ವತ ಪರಿಹಾರ ಕೈಗೊಳ್ಳದಿರುವುದರ ಬಗ್ಗೆ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅದ್ದೂರಿ ಕುಮಾರ್ ಸರ್ಕಾರ ಮತ್ತು ಅರಣ್ಯ ಇಲಾಖೆಯ ನಿರ್ಲಕ್ಷ್ಯವನ್ನು ಟೀಕಿಸಿ ಪರಿಹಾರ ಬೇಡ, ನಮ್ಮನ್ನೇ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿ ಅಂತ ಒತ್ತಾಯಿಸಿದರು. ಆನೆ ಭೀತಿಯಿಂದ ಐನೂರಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರ ಜೀವನವು ಸಂಕಷ್ಟದಲ್ಲಿದ್ದು, ತುರ್ತು ಕ್ರಮ ಕೈಗೊಳ್ಳದಿದ್ದರೆ ಬೇಲೂರು ಬಂದ್ಗೆ ಮುಂದಾಗುವುದಾಗಿ ಎಚ್ಚರಿಕೆ ನೀಡಿದರು.